Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನೋಡಿ, ಇದೇ ಶನಿವಾರ ಹದಿನಾಲ್ಕನೇ ತಾರೀಕು ಸಂಕಷ್ಟಹರ ಚತುರ್ಥಿ ಬಂದಿದೆ. ಆ ದಿನ ಹೆಣ್ಮಕ್ಳು ಮನೆಯಲ್ಲಿ ಈ ಅಡುಗೆಯನ್ನು ಮಾಡಿದ್ರೆ ಸಾಕು, ನಿಮಗೆ ಏನೇ ಒಂದು ಬಯಸಿದಂಥ ಜೀವನ ನಿಮ್ಮದಾಗುತ್ತೆ. ಯಾಕಂದರೆ ನಾವು ಮಾಡುವಂಥ ಅಡುಗೆಗಳು, ನಾವು ನಡ್ಕೊಳ್ಳುವ ಒಂದು ರೀತಿ ನೀತಿ ಇದೆಲ್ಲವೂ ಕೂಡ ನಮ್ಮ ಜೀವನದ ಯಶಸ್ಸಿನ ಗುಟ್ಟುಗಳಾಗಿರುತ್ತೆ. ಇವುಗಳನ್ನು ಯಾವ ದಿನ ಮಾಡ್ಕೊಳ್ಬೇಕು, ಒಂದು ತಿಥಿ ವಾರ ಅನ್ನೋದು ಅದಕ್ಕೋಸ್ಕರನೇ ಅದು ಆ ಸ್ಪೆಷಲ್ ಡೇಸ್ ಅನ್ನೋದು ಇರುತ್ತೆ. ಅದನ್ನು ನಾವು ಫಾಲೋ ಮಾಡಿದ್ರೆ ಬಹಳ ಎತ್ತರಕ್ಕೆ ನಮ್ಮ ಯಶಸ್ಸು ಅನ್ನೋದು ಹೋಗುತ್ತೆ ಸ್ನೇಹಿತರೆ. ಇದನ್ನು ನೀವು ಮಾಡ್ಕೊಳ್ಬಹುದು ನಿಮ್ಮ ಮನೆಯಲ್ಲಿ. ನೋಡಿ, ಗಣಪನಿಗೆ ನಾವು ಸಂಕಷ್ಟಹರ ಚತುರ್ಥಿಯ ದಿನ ಕೆಲವೊಬ್ಬರು ತುಂಬಾ ಅಂದರೆ ಇಷ್ಟಪಡುವಂಥ ದೇವರು, ಪ್ರಾಧಾನ್ಯವಾಗಿ ಪ್ರಥಮವಾಗಿ ನಾವು ಪೂಜೆ ಮಾಡುವಂಥ ಸ್ವಾಮಿ ಆಗಿರೋದ್ರಿಂದ ಆ ಸ್ವಾಮಿಯ ವಿಗ್ರಹಗಳು, ಫೋಟೋ ಅನ್ನೋದು ಪ್ರತಿಯೊಬ್ಬರು ಇಟ್ಕೊಂಡೇ ಇರ್ತೀರ. ಆ ಸ್ವಾಮಿಗೆ ಏನಾದರೂ ನೀವು ನಿಮ್ಮ ಮನೆಯಲ್ಲಿ ವಿಗ್ರಹ ಇಟ್ಕೊಂಡಿದ್ರೆ ನಿಮ್ಮ ಇಷ್ಟಾರ್ಥಗಳು ನೆರವೇರಬೇಕು ಅಂದರೆ, ಎಷ್ಟೋ ಜನಕ್ಕೆ ಮಕ್ಕಳಾಗಬೇಕು, ದಂಪತಿಗಳಿಗೆ ಮದುವೆ ಮಾಡಬೇಕು, ಏಜಿಗೆ ಬಂದಿರುವಂಥ ಮಕ್ಕಳಿದ್ದಾರೆ, ಒಳ್ಳೆ ಮ್ಯಾಚಿಂಗ್ ಬರಬೇಕು ಅವ್ರಿಗೆ ಅಂತಂದ್ಬಿಟ್ಟು ತುಂಬ ಇಷ್ಟ ಇರುತ್ತೆ. ಅಥವಾ ಮನೆ ಕಟ್ಟಬೇಕು. ನೋಡಿ, ಏನೇ ಒಂದು ಕೆಲಸ ನಾವು ಕೈಗೆ ಎತ್ಕೊಂಡಿದ್ದ ತಕ್ಷಣ ಅದು ಹಂಡ್ರೆಡ್ ಪರ್ಸೆಂಟ್ ಬೇಗ ಎಲ್ಲೂ ವಿಘ್ನ ಇಲ್ಲದೆ ಆಗಿಬಿಡಬೇಕು ಅಂತ ಆಸೆ ಇರುತ್ತಲ್ವ. ಅಂತಹವರು ಸಂಕಷ್ಟಹರ ಚತುರ್ಥಿಯ ದಿನ ಸಂಕಷ್ಟಗಳನ್ನು ದೂರ ಮಾಡುವಂಥ ದಿನ ಅನ್ನೋದು ಅದರಲ್ಲೇ ಸೂಚನೆ ಸಿಕ್ಕಿದೆ. ಮಾಡ್ಕೊಂಡು ನೋಡಿ. ನಾವು ಬೇವಿನ ಎಲೆಗಳನ್ನು ಮನೆಗೆ ಆ ದಿನ ಕಟ್ಟೋದು ತುಂಬ ಮಂಗಳಕರವಾಗಿರುತ್ತೆ, ಶುಭದಾಯಕವಾಗಿರುತ್ತೆ. ಒಳ್ಳೆ ವಿಚಾರಗಳನ್ನು ತುಂಬ ಕೇಳ್ತಾ ಇರ್ತೀವಿ. ಆ ಥರ ನೀವು ನಿಮ್ಮ ಮನೆಯ ತೋರಣದ ಜಾಗ ಕಟ್ತೀವಲ್ವ, ತೋರಣ ಕಟ್ಟುವ ಜಾಗದಲ್ಲಿ ಸ್ವಲ್ಪ ಈ ಕಡೆ ಆ ಕಡೆ ಬೇವಿನ ಎಲೆಗಳನ್ನು ಇಟ್ಕೊಳ್ಳಿ. ಇನ್ನು ಸ್ವಲ್ಪ ಬೇವಿನ ಎಲೆಗಳನ್ನು ನೋಡಿ, ಯಾರು ಸಂಕಷ್ಟಹರ ಚತುರ್ಥಿಯ ದಿನ ಈ ರೀತಿಯ ದೀಪಾರಾಧನೆ ಮಾಡ್ತಾರೋ ಅವರ ಇಷ್ಟಾರ್ಥಗಳು ನೆರವೇರುತ್ತೆ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ಸ್ವಲ್ಪ ಬಿಡಿಸ್ಬಿಟ್ಟಿದೆ. ಸ್ಟೀಲ್ ಪ್ಲೇಟನ್ನು ಹೊರತುಪಡಿಸಿ ಇನ್ನು ಯಾವ ಪ್ಲೇಟಾದರೂ ನೀವು ತಗೊಳ್ಬಹುದು. ಸ್ಟೀಲ್ ಪ್ಲೇಟನ್ನು ಬಳಸೋದಕ್ಕೆ ಹೋಗಬೇಡಿ. ಅದರಲ್ಲಿ ಸ್ವಲ್ಪ ಬೇವಿನ ಎಲೆಗಳನ್ನು ನೀವು ಇಡಬೇಕು. ಇದು ಗಣಪತಿಗೆ ದೀಪ ಹಚ್ಚುವಂಥದ್ದು. ಗಣಪತಿಗೆ ನಾವು ಈ ರೀತಿ ಪೂಜೆ ಮಾಡಿದಾಗ ನಿಮ್ಮ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ರೆ ಅಥವಾ ದೊಡ್ಡ ಮಕ್ಕಳು ಇದ್ದರೂ ಕೂಡ ಅವ್ರ ಕೈಯಲ್ಲಿ ಪೂಜೆಯನ್ನು ಮಾಡಿಸಿ. ಏಕೆಂದರೆ ಗಣಪನಿಗೆ ಮಕ್ಕಳು ಪೂಜೆ ಮಾಡುವುದು ಅಂದರೆ ತುಂಬ ಇಷ್ಟ ಸ್ವಾಮಿಗೆ. ಏಕೆಂದರೆ ನಾವು ಏನೇ ಕೆಲಸಗಳಿದ್ರೂ ಕೂಡ ನಿರ್ವಿಘ್ನವಾಗಿ ನೆರವೇರೋದಕ್ಕೆ ಕೇಳಿಕೊಳ್ಳುವಂಥದ್ದು. ಗರಿಕೆಯನ್ನು ಮರೆಯದೆ ನೀವು ಇಡಬೇಕಾಗುತ್ತೆ ಗಣಪತಿಗೆ ಪೂಜೆ ಮಾಡುವ ಸಮಯದಲ್ಲಿ. ಇನ್ನು ದೀಪ ಹಚ್ಚಬೇಕಾದ್ರೆ ಮೊದಲು ಪ್ಲೇಟಲ್ಲಿ ನೀವು ಈ ರೀತಿ ನೀಮ್ ಲೀಫನ್ನು ಹಾಕ್ಕೊಂಡಿರ್ತೀರ. ಸ್ವಲ್ಪ ಅರಿಶಿಣ ನೀರನ್ನು ಅದರ ಮೇಲೆ ಪ್ರೋಕ್ಷಣೆ ಮಾಡಬೇಕು. ಎಲೆಗಳ ಮೇಲೆ ಪ್ರೋಕ್ಷಣೆ ಮಾಡಿ ದೀಪ ಇಟ್ಬಿಟ್ಟು ಮೂರು ಬತ್ತಿ ಅಥವಾ ಐದು ಬತ್ತಿಗಳನ್ನು ಹಾಕಿ ದೀಪ ಹಚ್ಚಬೇಕು. ಈ ರೀತಿಯ ದೀಪ ಹಚ್ಚೋದ್ರಿಂದ ಕೇಳ್ಕೊಳ್ಳಿ. ನಿಮಗಿರುವ ಎಷ್ಟೇ ಕಠಿಣ ಸಮಸ್ಯೆಗಳಿದ್ರೂ ಕೂಡ ಬಹಳ ಬೇಗನೆ ಆ ಕಷ್ಟಗಳು ದೂರ ಆಗುತ್ತೆ. ಸ್ವಾಮಿಗೆ ಕಡಲೆ ಉಸ್ಲಿ ಅಂದರೆ ತುಂಬ ಇಷ್ಟ. ಸಂಕಷ್ಟಿಯ ದಿನ ಯಾರು ಇದನ್ನು ಮಾಡ್ತಾರೋ ಅವ್ರಿಗೆ ತುಂಬ ಚೆನ್ನಾಗಿರುತ್ತೆ ಅವ್ರ ಮನೆಯಲ್ಲಿ. ಇನ್ನೂ ಮುಖ್ಯವಾಗಿ ನಾವುಗಳು ಸಂಕಷ್ಟಿಯ ದಿನ ನೆನಪಿಟ್ಕೊಂಡಿದ್ದೆ ಎಲ್ಲ ಕೆಲಸಗಳು ನೆರವೇರಬೇಕು, ನಮ್ಮ ಮನಸ್ಸಿನ ಸ್ಥಿತಿ ಯಾಕೋ ಚೆನ್ನಾಗಿಲ್ಲ ಅಂತ ತುಂಬ ಜನ ಅಂದ್ಕೊಳ್ತಾ ಇರ್ತಾರೆ. ಅವರುಗಳು ಕಡಲೆ ಉಸ್ಲನ್ನು ಮೊದಲು ಅಂದರೆ ಕಡಲೆ ಕಾಳನ್ನು ನೆನೆಸ್ಬಿಟ್ಟಿದ್ದೆ, ರಾತ್ರಿನೇ ನೆನೆಸಿಟ್ಬಿಟ್ಟು ಮಾರನೆಯ ದಿನ ಅದಕ್ಕೆ ಸ್ವಲ್ಪ ಬೆಲ್ಲವನ್ನು ಬೆರೆಸ್ಬಿಟ್ಟಿದ್ದೆ, ಹಸುವಿಗೆ ತಿನ್ನಿಸ್ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಮಾಡಿದಾಗ ಮನೆಯಲ್ಲಿ ಹೆಣ್ಮಕ್ಳು ಈ ಅಡುಗೆಯನ್ನು ಮಾಡ್ಕೊಂಡು ತಿನ್ನಿ ಸ್ನೇಹಿತರೆ. ಬೆಸ್ಟ್ ಅಂದರೆ ಬೆಸ್ಟು, ತುಂಬ ಖುಷಿಯಾಗಿರ್ತೀರ, ತುಂಬ ಅಭಿವೃದ್ಧಿಯ ಒಂದು ಸ್ಥಾನಕ್ಕೆ ನೀವು ಏರ್ಕೊಂಡು ಹೋಗ್ತೀರಾ. ಯಾವುದೂ ಇಲ್ಲ ನೋಡಿ, ಹೀರೆಕಾಯಿ ಯಾವುದೋ ಒಂದು ವಿಧಾನದಲ್ಲಿ ತುಂಬ ಜನ ಇದನ್ನು ಬಜ್ಜಿ ಮಾಡ್ಕೊಳ್ತಾರೆ, ಫ್ರೈ ಮಾಡ್ತಾರೆ, ಈ ಥರ ಸಾಂಬಾರು ಮಾಡ್ತಾರೆ. ಯಾವುದೋ ಒಂದು ರೀತಿಯಲ್ಲಿ ನಿಮಗೆ ಇಷ್ಟ ಆಗುವ ಒಂದು ಅಡುಗೆಯನ್ನು ಈ ದಿನ ಮಾಡಿ ನೋಡಿ. ಸಂಕಷ್ಟಿಯ ದಿನಗಳಲ್ಲಿ ಇದನ್ನು ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಇನ್ನು ನಾನ್ ವೆಜ್ ಆಗಲಿ ಮೊಟ್ಟೆ ಆಗಲಿ ತಿನ್ನೋದಕ್ಕೆ ಹೋಗಬೇಡಿ. ಕೆಲವೊಂದು ತಿಥಿ ವಾರಗಳು ಅನ್ನೋದು ನಮಗೆ ಪ್ರಕೃತಿಯಲ್ಲೂ ಅಷ್ಟೇ, ಆ ಗ್ರಹಗಳ ಸಂಚರಣೆಯಿಂದ ನಾವು ಸೇವಿಸುವಂಥ ಆಹಾರಗಳು ನಮ್ಮ ಆರೋಗ್ಯದ ಮೇಲೆ ಬೀಳೋದ್ರಿಂದ ಅದರ ಪ್ರಭಾವ ಯಾವುದು ತಿನ್ನಬೇಕು ಯಾವುದು ತಿನ್ನಬಾರ್ದು ಅನ್ನೋದು ಅದಕ್ಕೋಸ್ಕರನೇ ಹಿರಿಯರು ನಮಗೆ ತಿಳಿಸಿರುವಂಥದ್ದು. ಫಾಲೋ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಗಣಪತಿಯ ವಿಗ್ರಹ ಇದ್ದರೆ ನಿಮ್ಮ ಮನೆಯಲ್ಲಿ ನಿಮಗೇನಾದರೂ ಸಾಲಗಳು ಜಾಸ್ತಿ ಇದ್ದರೆ, ಒಡವೆಗಳು ಗಿರ್ವಿ ಇಟ್ಟಿದ್ದರೆ, ಒಡವೆ ಒಡವೆಗಳು ಬೇರೆ ಯಾರಿಗೋ ಕೊಟ್ಟಿದ್ದೀವಿ, ಅವರು ನಂಬಿಕೆ ಕಳ್ಕೊಂಡಿದ್ದಾರೆ, ಫೋನ್ ತೆಗಿತಾ ಇಲ್ಲ, ಕೊಡ್ತಾ ಇಲ್ಲ, ಈ ಥರ ಇರುತ್ತಲ್ವ, ಅವರುಗಳು ಮತ್ತೆ ನಿಮಗೆ ವಾಪಸ್ ಕೊಡಬೇಕು ಅಂದರೆ ಬಾಳೆಹಣ್ಣನ್ನು ಚಿಕ್ಕ ಚಿಕ್ಕ ಪೀಸ್ ಈ ಥರ ಕಟ್ ಮಾಡಿದ್ದೆ ಅಭಿಷೇಕ ಮಾಡಿ ಸ್ವಾಮಿಗೆ. ಮನೆಯಲ್ಲಿ ನೀವು ದೇವಸ್ಥಾನಕ್ಕೆ ಹೋಗ್ತೀವಿ, ಕೊಡಬಹುದಾ ಅಭಿಷೇಕಕ್ಕೆ? ಆರಾಮಾಗಿ ನೀವು ಕೊಡಬಹುದು. ಎಲ್ಲ ರೀತಿಯಲ್ಲೂ ಕೂಡ ಅವರವರ ಶಕ್ತಿಯ ಅನುಸಾರ ಮಾಡಿಕೊಳ್ಬಹುದು. ಜೇನುತುಪ್ಪದ ಅಭಿಷೇಕ ಮಾಡಿದ್ರೆ ನಿಮ್ಮ ಮನೆಯಲ್ಲಿ ಏನೋ ಕಹಿ ಘಟನೆಗಳು, ಕಹಿ ವಿಚಾರಗಳೇ ಕೇಳ್ತಾ ಇದ್ದರೆ ಮಂಗಳಕರವಾದ ಕಾರ್ಯಗಳು ನಡೆಯುತ್ತೆ, ಶುಭದಾಯಕವಾಗುತ್ತೆ. ನಿಮಗೆ ನೀವು ಕೇಳುವಂಥದ್ದು ಎಲ್ಲವೂ ಒಳ್ಳೆಯ ವಿಚಾರಗಳೇ ಆಗಿರುತ್ತೆ. ಮಾಡ್ಕೊಂಡು ನೋಡಿ. ಇನ್ನು ತುಂಬ ಬೆಸ್ಟು, ಮನೆಯಲ್ಲಿ ಅಭಿವೃದ್ಧಿ ಆಗಬೇಕು ಅಂತ ಬಯಸುವಂಥವರು ನೋಡಿ, ನೀವು ಮೊಸರಿನ ಅಭಿಷೇಕ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಆರೋಗ್ಯ ಎಷ್ಟೇ ಕೆಟ್ಟೋಗಿದ್ರೂ ಕೂಡ ಆರೋಗ್ಯ ಸ್ಥಿತಿ ಚೆನ್ನಾಗಿಲ್ಲ ಅಂತ ಹೇಳುವಂಥವರು ಮೊದಲು ಇದನ್ನು ಮಾಡ್ಕೊಳ್ಳಿ. ಮೊಸರಿನ ಅಭಿಷೇಕ ಮಾಡಿಕೊಂಡ್ರೆ ತುಂಬ ಆರೋಗ್ಯ ಚೆನ್ನಾಗಿರುತ್ತೆ. ಆರೋಗ್ಯ ಮನುಷ್ಯನಿಗೆ ಎಷ್ಟು ಮುಖ್ಯ ಅಂದರೆ, ಒಂದು ಹೊತ್ತು ನಾವು ಊಟ ಮಾಡಲಿಲ್ಲ ಅಂದ್ರೂ ಆರೋಗ್ಯ ಅನ್ನೋದು ಇದ್ದಾಗ ಏನೋ ಕಷ್ಟಪಟ್ಟಾದರೂ ದುಡ್ಕೊಂಡು ಜೀವನ ಮಾಡಬಹುದು. ಆದರೆ ಆರೋಗ್ಯ ಇಲ್ಲ ಅಂದರೆ ಎಷ್ಟೇ ಲಕ್ಷಗಳು ಕೋಟಿಗಳಿದ್ದರೂ ಕೂಡ ನೆಮ್ಮದಿ ಇರೋದಿಲ್ಲ. ಇದನ್ನು ಫಾಲೋ ಮಾಡಬೇಕು ಅಷ್ಟೇ. ಮುಖ್ಯವಾಗಿ ಸಂಕಷ್ಟಿಯ ದಿನಗಳಲ್ಲಿ ನೀವು ದೇವಸ್ಥಾನಕ್ಕೆ ಹೋಗಲಿ ಬಿಡಲಿ, ಸ್ವಾಮಿಗೆ ತುಂಬ ಸರಳವಾಗಿ ಎಲೆ ಅಡಿಕೆ ಎರಡು ಬಾಳೆಹಣ್ಣುಗಳನ್ನು ಇಟ್ಟರೆ ಸಾಕು. ಇಟ್ಬಿಟ್ಟು ಪೂಜೆ ಮಾಡಿ ಅದಾದಮೇಲೆ ನೀವು ಬಾಳೆಹಣ್ಣಾದರೂ ತಗೊಳ್ಬಹುದು, ಎಲೆ ಅಡಿಕೆ ಆದರೂ ಸೇವನೆ ಮಾಡಬಹುದು. ಇವು ಎರಡರಲ್ಲಿ ಒಂದನ್ನು ನೀವು ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ, ನಿಮ್ಮ ಇಷ್ಟಾರ್ಥಗಳು ನೆರವೇರುತ್ತೆ. ಇನ್ನು ಎಕ್ಕದ ಹೂಗಳು ಬರುತ್ತಲ್ವ, ಸ್ವಾಮಿಗೆ ಎಕ್ಕದ ಹೂಗಳು, ಬಿಳಿ ಎಕ್ಕದ ಹೂಗಳನ್ನು ತಗೊಂಡು ಬಂದು ಸಮರ್ಪಣೆ ಮಾಡಿ. ಈ ರೀತಿ ಎಲ್ಲನೂ ಮಾಡಬೇಕಾ ಅಕ್ಕ ಅಂತ ನೀವು ಕೇಳಬಹುದು. ಇದು ಎಲ್ಲವೂ ಮಾಡಬೇಕು ಅಂತೇನೂ ಇಲ್ಲ. ನಿಮ್ಮ ಶಕ್ತಿಯ ಅನುಸಾರ ನಿಮಗೆ ಭಗವಂತನು ಯಾವುದನ್ನು ಮಾಡೋದಕ್ಕೆ ಸೂಚನೆ ಕೊಡ್ತಾನೋ, ನಿಮ್ಮ ಮನಸ್ಸಿಗೆ ಯಾವುದು ತೋಚುತ್ತೋ ಅದನ್ನು ಮಾಡ್ಕೊಳ್ಳಿ ಸಾಕು. ಎಲ್ಲನೂ ತಿಳಿಸ್ತಾ ಇದ್ದೀನಿ ಅಂದರೆ ಒಬ್ಬೊಬ್ರಿಗೊಂದೊಂದು ಅನುಕೂಲ ಅನ್ನೋದು ಇರುತ್ತೆ, ಅವರವರು ಅದನ್ನು ಆಯ್ಕೆ ಮಾಡ್ಕೊಳ್ಳಿ ಅಷ್ಟೇ. ಎಲ್ಲನೂ ಮಾಡಿದ್ರೂ ಕೂಡ ಒಳ್ಳೆಯದೇ, ಅಥವಾ ನಮ್ಮ ಶಕ್ತಿಯ ಅನುಸಾರ ನಾವು ಎಷ್ಟು ಮಾಡಿದ್ರೂ ಭಗವಂತನಿಗೆ ಭಕ್ತಿ ಅನ್ನೋದು ಬಹಳ ಮುಖ್ಯವಾಗಿರುತ್ತೆ. ಅದರ ಜೊತೆ ನಮ್ಮ ಕೆಲಸಗಳು ನಾವು ಮಾಡಬೇಕು ಸ್ನೇಹಿತರೆ. ನಾವು ಕಾಯಕ ಮಾಡೋದಕ್ಕಂತಲೇ ಬಂದಿದ್ದೀವಿ, ಕೆಲಸವನ್ನು ಮಾಡಬೇಕು, ಟೈಮನ್ನು ವೇಸ್ಟ್ ಮಾಡದೆ ಅದನ್ನು ಮಾಡ್ಕೊಳ್ತಾ ಭಗವಂತನಲ್ಲಿ ನಂಬಿಕೆ ಇಟ್ಟಾಗ ಯಶಸ್ಸು ತಪ್ಪದೇ ಸಿಗುತ್ತೆ. ಹಾರ್ಡ್ ವರ್ಕ್ಗೆ ಯಾವಾಗಲೂ ಅಷ್ಟೇ ಸ್ವಾಮಿ ಜೊತೆಯಲ್ಲಿ ನಿಂತಿರ್ತಾರೆ. ಮಾಡ್ಕೊಂಡು ನೋಡಿ, ಎಲ್ಲವೂ ಒಳ್ಳೆಯದಾಗುತ್ತೆ. ತುಂಬ ಒಳ್ಳೆಯದಾಗಲಿ ನಿಮಗೆ ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.